ನಮಸ್ತೆ, ಆರ್ ಸಿ ಎಮ್ ಚಾನಲ್ಗೆ ಸುಸ್ವಾಗತಗಳು. ನಾವಿವತ್ತು ಶೇಂಗಾ ಹಾಗೇನೆ ಈರುಳ್ಳಿ ಹಾಕಿಬಿಟ್ಟು ಬಜ್ಜಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ನಾಲ್ಕರಿಂದ ಐದು ಈರುಳ್ಳಿ ಉದ್ದುದ್ದ ಹೆಚ್ಚಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆಯೇ ಸ್ವಲ್ಪ ಓಮ್ ಕಾಳನ್ನ ಈ ರೀತಿಯಾಗಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಇಂಗು, ಒಂದು ಮುಕ್ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು, ಸ್ವಲ್ಪ ಸೋಡಾ, ಉಪ್ಪು, ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಶೇಂಗಾ, ಚಾಟ್ ಮಸಾಲ, ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ನೀವು ಕಲಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ನೀರು ಹಾಕಿ ಕಲಿಸ್ತಾ ಇದ್ದೀನಿ. ನಿಮಗೆ ನೀರು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಕಿಬಿಟ್ಟು ಕಲಸಿ. ಅದು ಕಲಸಿರೋ ಹಿಟ್ಟು ನಮಗೆ ಈ ಹದಕ್ಕೆ ಇಷ್ಟು ಗಟ್ಟಿಯಾಗಿ ಬರಬೇಕು ಫ್ರೆಂಡ್ಸ್. ಆಮೇಲೆ ಚೆನ್ನಾಗಿ ಕಾದಿರ್ತಕ್ಕಂತಹ ಎಣ್ಣೆಯಲ್ಲಿ ನಾವಿವಾಗ ಬೋಂಡ ಥರ ಅಥವಾ ನಿಮಗೆ ಬಜ್ಜಿ ಥರ ಬೇಕು ಅಂದರೆ ಬಜ್ಜಿ ಥರನೂ ಇಲ್ಲಿ ನೀವು ಹಾಕ್ಕೋಬೋದು ನೋಡಿ. ಆದರೆ ಎಣ್ಣೆ ಮಾತ್ರ ಇಲ್ಲಿ ಚೆನ್ನಾಗಿ ಕಾದಿರಬೇಕು. ನಾವಿದರಲ್ಲಿ ಶೇಂಗಾ ಹಾಕಿರೋದ್ರಿಂದ ನಾವು ಬಜ್ಜಿನ ತಿನ್ನುವಾಗ ಒಂಥರ ಕ್ರಿಸ್ಪಿ ಆಗಿರುತ್ತೆ, ಹಾಗೆಯೇ ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಬರಬೇಕು. ಎರಡೂ ಬದಿಯಲ್ಲೂ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ನೀವು ತೆಗೆದು ಪಕ್ಕಕ್ಕಿಟ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇವಾಗ ನಮ್ಮದು ಬಜ್ಜಿ ಎಲ್ಲ ರೆಡಿ ಆಗೋಗಿದೆ ಫ್ರೆಂಡ್ಸ್. ನೋಡಿ, ಇದನ್ನು ನೀವು ಬೇಕು ಅಂತಂದರೆ ಪುದೀನ ಚಟ್ನಿ ಹಾಗೆಯೇ ಸಾಸ್ ಜೊತೆ ಸಾಸ್ ಜೊತೆಗೂ ತಿನ್ನಬಹುದು. ಪುದೀನ ಚಟ್ನಿ ಹೇಗೆ ಮಾಡೋದು ಅಂತ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಚಟ್ಪಟ ಆಗಿರುತ್ತೆ ಪುದೀನ ಚಟ್ನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ಬಜ್ಜಿ. ನೋಡಲಿಕ್ಕೆ ಹೊರಗಿಂದ ಕ್ರಿಸ್ಪಿ ಆಗಿದೆ, ಒಳಗಡೆ ಸಾಫ್ಟ್ ಆಗಿದೆ, ಹಾಗೆಯೇ ತಿಂದಾಗ ಕ್ರಂಚಿನೆಸ್ ಕೂಡ ಬರುತ್ತೆ ಫ್ರೆಂಡ್ಸ್. ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಂಜೆ ಹೊತ್ತು ತಿಂದರೆ ನೀವೇ ಹೇಳ್ತೀರಾ ವಾರೆ ವಾ ಅಂತಂದು. Thank you friends.